ವ್ಯವಸ್ಥೆ ಇಲ್ಲ, ಹಿಂತಿರುಗ್ತಕ್ಕಂಥ ಮನೋಸ್ಥಿತಿಲಿ ಅವರಿಲ್ಲ. ನಾವು ಬಹಳ ಜನನ ನಮ್ಮ ಸ್ಕೂಲಲ್ಲಿ ಎಲ್ಲನೂ ಮಾಡಿಸ್ಕೊಡ್ತೀವಿ, ಒಳ್ಳೆ ಟೀಚರ್ಸ್ನೂ ಹಾಕಿಸ್ತೀನಿ, 4-5 ಟೀಚರ್ಸ್ ಕ್ವಾರ್ಟರ್ಸ್ ಕಟ್ಟಿಸ್ತೇನೆ ನನ್ನ ಸ್ವಂತ ಊರಲ್ಲಿ 4-5 ಜನಕ್ಕೆ, ಇಲ್ಲೇ ಉಳಿಸ್ತೀನಿ ಮಕ್ಕಳನ್ನ ಅಂತೇಳಿ.
ಆಯ್ತು, ಈಗ ಏನಾಗ್ಬೇಕು ಹೇಳಿ?
ಅಲ್ಲ, ಒಂದ್ ನಿಮಿಷ, ಇದು ಯಾವ್ಯಾವ್ದೋ ಮಾತಾಡ್ತೀವಿ, ಇದೊಂದು ಗಹನವಾದ ವಿಚಾರ ಇಡೀ ಗ್ರಾಮೀಣ ಇದರಲ್ಲಿ ನಾನು ಹೇಳ್ತಾ ಇದ್ದೀನಿ.
ಅದಕ್ಕೆ ಅಲ್ಲ,
ಅದಕ್ಕೋಸ್ಕರ ಜನ ಅಲ್ಲಿಗೂ ಕಳಿಸ್ಲಿಲ್ಲ. ಈಗ 15, 16, 13 ಮಕ್ಕಳಿದಾವೆ. ಯಾವುದೇ ಕಾರಣ ಅಲ್ಲಿ ಸ್ಕೂಲ್ ದುರಸ್ತಿಗೂ ಕಷ್ಟ ಆಗಿದೆ, ಎಲ್ಲ ಹಂಚು ಬಿದ್ದೋಗೋದನ್ನ ಫೋಟೋ ಹೊಡೆದು ಫೋಟೋ ಪಡೆದು ವಾಟ್ಸಪ್ಪಲ್ಲಿ ಹಾಕ್ತಾರೆ. ಆದ್ರಿಂದ ಈಗ ನಾನು ನಿಮಗೆ ಒಂದು ಮನವಿ ಮಾಡ್ತಕ್ಕಂಥದ್ದನ್ನು 4-5 ಸಾರಿ ವಿಧಾನಸಭೆಯಲ್ಲಿ ಮನವಿ ಮಾಡಿದ್ದೀನಿ. KPSC ಶಾಲೆ ತೆರಿಬೇಕು ಅಂತ ಹೇಳಿದ್ದು. ನೀವು KPSC ಶಾಲೆ ತೆರಿತೀವಿ ಅಂತ ಹೇಳ್ತೀರಿ. KPSC ಶಾಲೆ ಅಂದ್ರೆ ನೀವು ಮಾಡಿ, ಗ್ರಾಮ ಪಂಚಾಯತಿಗೆ ಒಂದರಂತೆ ಮಾಡಿ ಅಂತ ಹೇಳ್ದು ನಾವು. ಗ್ರಾಮ ಪಂಚಾಯತಿಗೊಂದೊಂದು KPSC ಶಾಲೆ ಮಾಡಿದ್ರೆ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ 2,000, 3,000, 2, 1,500, 2,000 ಮಕ್ಕಳು ಸಿಗ್ಬೋದಷ್ಟೇ, ಹೆಚ್ಚಿಗೆ ಸಿಗಲ್ಲ. ಆ ಮಕ್ಕಳನ್ನೆಲ್ಲ ಸರ್ಕಾರಿ ಒಂದೊಂದು ಎರಡೆರಡು ಬಸ್ ಬಿಟ್ರೆ ಸರ್ಕಾರಿ ಬಸ್ಸಲ್ಲಿ ಡಂಪ್ ಮಾಡ್ತಾರೆ, ಮತ್ತೆ ಸಾಯಂಕಾಲ ತಗೊಂಡು ಅವ್ರನ್ನ ಬಿಡ್ತಾರೆ. ಬಿಸಿ ಊಟ ಹೆಂಗೋ ಹಾಕ್ತಾ ಇದ್ವಿ. ಬಿಸಿ ಊಟ ಅಪ್ ಟು LKG UKGಯಿಂದ up to ಏನು SSLCವರೆಗೆ, SLC PUC ಬೇಡ, ಅವರು ಹೋಗ್ರಿ ಎಲ್ಲೆಲ್ಲಾರು ಹಳ್ಳಿ ಟೌನ್ ಕಡೆಗೆ ಹೋಗಿ ಒಳ್ಳೆ ಇದನ್ನ ಮಾಡಿಲಿ. ಇಂಗ್ಲೀಷ್ ಮೀಡಿಯಮ್ಮು ಮತ್ತು ಕನ್ನಡ ಮೀಡಿಯಮ್ ನಾವು ಬಿಡಿ ಅಂತ ಹೇಳಲ್ಲ, ಅದು ನಮ್ಮ ಮಾತೃಭಾಷೆ, ಅದು ಯಾರೇ ಇದ್ರೂ ಕಲೀಲೇಬೇಕು, ಕಲಿಯೋಣ. ಬಟ್ ಇಂಗ್ಲೀಷ್ ಮೀಡಿಯಂನಲ್ಲಿ ಅವ್ರಿಗೆ ವ್ಯಾಸಂಗ ಮಾಡಿಸ್ತಕ್ಕಂಥ ಒಂದು ಪದ್ಧತಿ ಇಂಗ್ಲೀಷ್ ಮೀಡಿಯಮನ್ನು ಸೇರಿಸಿ ಈ KPSC ಶಾಲೆನ ನೀವು ತೆರೆದ್ರೆ, ಇವಾಗ ಏನಾಗಿದೆ, ನಮಗಿರ್ತಕ್ಕಂಥ TCH ಮಾಸ್ಟರ್ಗಳಿಗೆ ಇಂಗ್ಲೀಷಿನ ಏನು ಅಪ್ ಟು 4th ಕ್ಲಾಸ್ವರೆಗೂ ಅವ್ರ ಲೆವೆಲಲ್ಲಿ ಇಂಗ್ಲೀಷನ್ನ ಹೇಳ್ಕೊಡ್ಬೋದು. 4th ಆದಮೇಲೆ ಸ್ಪಿರಿಚುವಲ್ ಇಂಗ್ಲೀಷ್ ಬಂದಾಗ ಅವರಿಗೆ ಪದವೀಧರರಾಗಬೇಕು. ಆ ಪದವೀಧರರು ನೀವೇನು ಹುಡುಕೊಂಡು ಹೋಗ್ಬೇಕಲ್ಲ, ಇವ್ರು ಖಾಸಗಿಯವ್ರು ಇದಾರಲ್ಲ, ಇವ್ರೇನು ಲಕ್ಷಗಟ್ಟಲೆ ಕೊಟ್ಟಿಟ್ಟಿಲ್ಲ. ಇವರು ಇಂಗ್ಲೀಷ್ ಓದ್ ಮನೇಲಿರೋ ಹೆಣ್ಮಕ್ಳನ್ನ ಎಲ್ಲಾರನ್ನೂ ಪ್ರತಿಯೊಬ್ಬರನ್ನೂ ಬರೀ 15,000 ರೂಪಾಯಿಗೆ ಯಾರು ನಾನು ಹೋಗಿ ಖಾಸಗಿ ವಿದ್ಯಾಸಂಸ್ಥೆಯಲ್ಲಿ ಕೇಳಿದ್ರೆ 15,000 ರೂಪಾಯಿಗೆ ಬಂದು ಪಾಪ ಹೆಣ್ಮಕ್ಳುಗಳು MA B.Ed ಮಾಡಿದಂಥವ್ರು ಇಂಗ್ಲೀಷ್ನಲ್ಲಿ ಬಂದು ಇವತ್ತು ಮಾಡ್ತಾ ಇದ್ದಾರೆ. 15, 20 ಓವರ್ ಅದ್ರ ಮೇಲೆ ಕೊಡ್ತಾ ಇಲ್ಲ. ಇವತ್ತು ಖಾಸಗಿಯವರು ಮಾಡಿಸ್ತಾ ಇದ್ದಾರೆ. ನೀವು ಅವ್ರನ್ನ ಔಟ್ಸೋರ್ಸಲ್ಲಿ ತಗೊಂಡು ಒಂದು 4-5 ಜನ ಸ್ಪಿರಿಚುವಲ್ ಇಂಗ್ಲೀಷ್ ಮಾತಾಡೋರ್ನ, ಇಂಗ್ಲೀಷಿನ ಜ್ಞಾನಾರ್ಜನೆ ಇರ್ತಕ್ಕಂಥ ಅವರ ಮಕ್ಕಳನ್ನ ಅಲ್ಲಿಗೆ ಕೊಟ್ರೆ, ಆ ಮಾಸ್ಟರ್ಗಳನ್ನ ಕೊಟ್ರೆ, ಇವರು ಅವ್ರ ಜೊತೆ ಇವರು ಸೇರ್ಕೊಂಡ್ರೆ ಕನ್ನಡ ಇದು ಎಲ್ಲ ಇವ್ರು ಮಾಡ್ತಾರೆ. ಈ ಬಾಕಿದೆಲ್ಲನ್ನು ಕೊಟ್ರೆ ಒಳ್ಳೇದಾಗತ್ತೆ.
ಓಕೆ ಶಿವಲಿಂಗೌಡ್ರೆ, ಅಲ್ಲ ಪಾಯಿಂಟ್ ಎಲ್ಲ ಕರೆಕ್ಟ್ ಹೇಳಿದ್ದೀರಿ, ಈಗ ಅವ್ರಿಗೆಲ್ಲ ಅರ್ಥ ಆಗಿದೆ ಮಂತ್ರಿಗೆ.
ಏನಪ್ಪ ಯಾಕಪ್ಪ ತಕರಾರು?
ಮಂತ್ರಿ ಉತ್ತರ ಕೊಡ್ಲಿ.
ಅರ್ಥ ಮಂತ್ರಿಗಳಿಗೆ ಅರ್ಥ ಐತೆ, ಅವ್ರು ಇಲ್ಲಿ ಕೊಟ್ಟರ ಉತ್ತರದಲ್ಲಿ ಕೊಟ್ಟಿರೋದು ನೋಡಿದ್ರೆ ಅರ್ಥ ಐತೆ. ನೀವು ಒಂದು 500 ಮಕ್ಳಿರೋ ಕಡೆ ಮಾಡ್ತೀವಿ ಅಂತ ಅಂದ್ರೆ ಒಂದ್ ಊರಲ್ಲಿ 500 ಮಕ್ಳು ಎಲ್ಲೂ ಸಿಕ್ಕಲ್ಲ.
ಓಕೆ,
ಮತ್ತ ಅವ್ನ ಪಕ್ಕದೂರಿಂದ 3 ಕಿಲೋಮೀಟರ್ 2 ಕಿಲೋಮೀಟರ್ ನಡೆದೇ ಬರ್ಬೇಕಾ ಆ ಪ್ಲೇಸ್ಗೆ.
ಹಾಗೆ ಎಷ್ಟು ಮಕ್ಕಳಿಗೆ ಮಾಡ್ಬೇಕು?
2 ಕಿಲೋಮೀಟರ್ 3 ಕಿಲೋಮೀಟರ್ ನಡೆಯೋ ಸ್ಟೇಜಲ್ಲಿ ಇಲ್ಲ.
ಎಷ್ಟು ಮಕ್ಕಳ ಸಂಖ್ಯೆಗೆ ಮಾಡಬೇಕು ಒಂದು KPS ಶಾಲೆ?
ಅವ ಎಷ್ಟು ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಎಷ್ಟು ಮಕ್ಳು ಇರ್ತವೆ ಅಷ್ಟು ಮಿನಿಮಮ್ 1,500 ಮಕ್ಕಳು, 1,000 ಮಕ್ಳು ಇರ್ಲಿ.
4 ಅಂದ್ರೆ ಅಲ್ಲ.
ಅವ್ರಿಗೆ ಈ ವಿದ್ಯಾಭ್ಯಾಸ ಕೊಟ್ರೆ ಖಾಸಗಿ ಇಲ್ಲ ಅಂದ್ರೆ ಖಾಸಗೀಕರಣ ಆಗುತ್ತೆ.
ಓಕೆ,
ಎಜುಕೇಶನ್ ಈಗಲೇ ಖಾಸಗೀಕರಣ ಆಗ್ತಾ ಇದೆ, ನೀನು ಅರ್ಥ ಆಗಿಲ್ಲ, ಆಗ ಹೋಗಿದೆ ಅಂತಂದ್ರೆ ನಮ್ಮ ಬಡ ಮಕ್ಕಳು ಇವತ್ತು ನಾವು ಮೈಕ್ರೋ ಫೈನಾನ್ಸ್ ಅಂತೀವಿ.
ಅವರು ಉತ್ತರ ಕೊಡ್ಲಿ. ಶಿವಲಿಂಗ ಅವ್ರೆ, ತಾವು
ಬಹಳಷ್ಟು ಜನ ನಾನು ಕೇಳಿದೀನಿ, ಏನ್ ಮಾಡಿದೆ, ಫೀಸ್ ಕಟ್ತೆ, ಅಲ್ಲಿಗೆ ಡೊನೇಷನ್ ಕಟ್ತೆ, ಅಲ್ಲಿ ಇದು ಕೊಟ್ಟೆ ಅಂತ, ವ್ಯಾನ್ ಫೀಸ್ ಕಟ್ತೆ ಅಂತಾರೆ.
ಇವರೇ ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರಿಗೆ ಉತ್ತರ ಕೊಡ್ಲಿ.
ಅಲ್ಲ ಕೊಡ್ಲಿ, ಅಷ್ಟ್ ಮಾಡಿ ಇದನ್ನ ಏನಾದ್ರೂ ಮಾಡಿ CM ಅವ್ರ ಹತ್ರ ನಾಳೆ ಬಜೆಟ್ ನಲ್ಲಿ ಅನೌನ್ಸ್ ಮಾಡಿಸಿ ಒಂದು 500 ತಗೊಳ್ಳಿ.
ಈಗ ಓಕೆ,
ಈಗ ತಾತ್ಕಾಲಿಕವಾಗಿ ಒಂದು 500ನ್ನ ಕೊಟ್ಟು ಟ್ರಯಲ್ ನೋಡಿ,
ಅದು ಪ್ರಾಕ್ಟಿಕಲ್ ಉತ್ತರ ಕೊಡ್ಲಿ.
ಟ್ರಯಲ್ ಕೊಡ್ಲಿ, ದಯವಿಟ್ಟು ಮಾಡ್ಕೊಡ್ಲೇಬೇಕು. ಇದು ಮಾಡಿದ್ರೆ ಬಹಳ ನಿಜವಾಗ್ಲೂ ಬಡ ಮಕ್ಕಳನ್ನ, ಬಡ ರೈತರನ್ನ, ಯಾರಿಗೆ ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ ಆ ಮಕ್ಕಳು.
ಓಕೆ ಮಂತ್ರಿ ಅವರೇ.